ಶರಣು ಸಿದ್ಧಿವಿನಾಯಕ, ಶರಣು ವಿದ್ಯಾಪ್ರದಾಯಕ, ಶರಣು ಪಾರ್ವತಿ ತನಯ ಮೂರುತಿ, ಶರಣು ಮೂಷಕ ವಾಹನ.
ನಮಸ್ಕಾರ ಸ್ನೇಹಿತರೆ, ಇವತ್ತಿನೊಂದು ವಿಡಿಯೋದಲ್ಲಿ ನಾನು ನಮ್ಮ ಅಮ್ಮನ ಮನೆ ಹತ್ರ ಒಂದು ಗಣಪತಿ ಇರ್ತಾರೆ, ಅಂದರೆ ಪ್ರತಿ ವರ್ಷವೂ ಸಹ ಇರ್ತಾರೆ. ಮಕ್ಕಳೆಲ್ಲ ಸೇರ್ಕೊಂಡು ತುಂಬ ವಿಜೃಂಭಣೆಯಿಂದ ಗಣಪತಿ ತಗೊಂಬಂದು ಒಂದು 9 ದಿನ ಪೂಜೆ ಮಾಡಿಬಿಟ್ಟು ಲಾಸ್ಟ್ ಡೇ ಬಿಡೋ ದಿನ ಒಳ್ಳೊಳ್ಳೆ ಪ್ರೋಗ್ರಾಮ್ಗಳನ್ನ ಇಟ್ಕೊತಾರೆ. ನೋಡಿ, ಈ ದಿನ ರಂಗೋಲಿ ಸ್ಪರ್ಧೆ ಇಟ್ಕೊಂಡಿದ್ದಾರೆ. ಎಲ್ಲರೂ ಎಷ್ಟು ಚೆನ್ನಾಗಿ ರಂಗೋಲಿ ಬಿಟ್ಟಿದ್ದಾರೆ ನೋಡಿ. ದೊಡ್ಡವರು ಚಿಕ್ಕವರು ಅಂದಲ್ಲಿ ಎಲ್ಲರೂ ಒಂದಕ್ಕಿಂತ ಒಂದು ರಂಗೋಲಿ ಚೆನ್ನಾಗಿದ್ದಾವೆ. ನಿಮ್ಗೆ ಯಾವ ರಂಗೋಲಿ ಇಷ್ಟ ಆಯಿತು ನನ್ನ ಕಾಮೆಂಟ್ ಬಾಕ್ಸಲ್ಲಿ ಪ್ಲೀಸ್ ಕಮೆಂಟ್ ಮಾಡಿ. ನೆಕ್ಸ್ಟ್ ಡೇ ಗಣಪತಿನ ಈ ಥರ ಅಲಂಕಾರ ಮಾಡಿದರು, ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ನಂತರ ನೋಡಿ, ಮಕ್ಳುಗಳಿಗೂ ಸಹ ಒಳ್ಳೊಳ್ಳೆ ಸ್ಪರ್ಧೆಗಳನ್ನ ಇಟ್ಟಿದ್ದಾರೆ. ಲೆಮನ್ ಆ್ಯಂಡ್ ಸ್ಪೂನು ಮತ್ತು ಕಪ್ಪೆ ಓಡೋದು, ಎಲ್ಲ ಮಕ್ಕಳು ತುಂಬ ಚೆನ್ನಾಗಿ ಭಾಗವಹಿಸಿದ್ದಾರೆ. ನನ್ನ ಮಗನೂ ಸಹ ಒಂದಿನ ಮುಂಚೆನೇ ಹೋಗ್ಬಿಡ್ತಾನೆ ಅವ್ರ ಜೊತೆ ಸೇರ್ಕೊಂಡು ಕುಣಿಯೋಕ್ಕೆ. ನೋಡಿ ಎಷ್ಟು ಕುಣಿತಿದ್ದಾನೆ. 2 ದಿನ ಚೆನ್ನಾಗಿ ಕುಣಿದು ಕಾಲು ನೋವು ಮಾಡ್ಕೊಂಬಿಟ್ಟಿದ್ದ. ಎಲ್ಲರೂ ಅಷ್ಟೇ ಕುಣ್ದು ಕುಣ್ದು ಕುಪ್ಪಳಿಸ್ಬಿಟ್ಟಿದ್ದಾರೆ. ಇದು ನೆಕ್ಸ್ಟ್ ಡೇ ಬಿಡೋ ದಿನ. ವಾಹನ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹಿಂದಗಡೆ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ ಡೆಕೋರೇಷನ್ನ. ಗಣಪನೂ ಅಷ್ಟೇ ಎಷ್ಟು ಚೆನ್ನಾಗಿದೆ ನೋಡಿ. ಬಿಡೋಕ್ಕೆ ಕೆರೆಗೆ ತಗೊಂಡು ಹೋಗ್ತಾ ಇದ್ದಾರೆ. ಇದು ಗಣಪತಿ ಬಿಡೋ ದಿನ. ಗಣಪತಿನ ಸ್ವಲ್ಪ ದೂರ ಮೆರವಣಿಗೆ ಮೂಲಕ ತಗೊಂಬಂದ್ಬಿಟ್ಟು ನೊಣಿನ ಕೆರೆ ಇದೆ ನೋಡಿ, ನೊಣಿನ ಕೆರೆಗೆ ಬಿಡ್ತಾರೆ. ಎಲ್ಲರೂ ಸಹ ಸೇರ್ಕೊಂಡಿದ್ದಾರೆ ಹುಡುಗರೆಲ್ಲ. ಯಾರ್ಯಾರಿಗೆ ಈಜು ಬರುತ್ತೆ ಅವ್ರು ಮಾತ್ರ ಕೆರೆಗೆ ಇಳಿತಾರೆ. ನಿಧಾನಕ್ಕೆ ದೊಡ್ಡವರೆಲ್ಲ ಹೇಳಿದ ಮಾತು ಕೇಳ್ಕೊಂಡು ನೀಟಾಗಿ ಗಣಪನ ನಿಧಾನಕ್ಕೆ ತೆಗಿತಿದ್ದಾರೆ. ತರೋದು ಚೆಂದ, ಬಿಡಬೇಕಾದ್ರೆ ಸ್ವಲ್ಪ ಬೇಜಾರಾಗುತ್ತೆ. ಗಣಪತಿ ತಂದು ಹೆಂಗೆ ಖುಷಿ ಖುಷಿಯಿಂದ ಕುಣಿತಾರೆ. ಗಣಪ ಸುಮ್ಮನೆ ಇರ್ತಾನೆ, ಇವರೆಲ್ಲ ಗಣಪನ ಹೆಸರಲ್ಲಿ ಕುಣಿತಾರೆ. ಪ್ಲೀಸ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದು ಮರಿಬೇಡಿ. ಗಣಪನ ಆಶೀರ್ವಾದ ಸದಾ ಎಲ್ಲರ ಮೇಲೂ ಇರಲಿ.
ಚಿಕ್ಕೆರೆಲೆದ್ದ ದೊಡ್ಡ ಕೆರೆಲ್ ಬಿದ್ದ. ಜೈ ಗಣಪತಿ ಜೈ. ಬಂದನಪ್ಪ ಬಂದನೋ ಗಣೇಶ ಬಂದನೋ.
ನನ್ನ ಮಗನ ಖುಷಿ ನೋಡಿ, ಮತ್ತು ಅಲ್ಲಿ ಮಕ್ಳುಗಳಿಗೆಲ್ಲ ಏನು ಖುಷಿ ಆಗ್ತಿದೆ ನೋಡಿ, ಎಷ್ಟು ಚೆನ್ನಾಗಿ ಜೈಕಾರ ಹೇಳ್ತಿದ್ದಾರೆ. ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದು ಮರಿಬೇಡಿ. ಗಣಪತಿ ಬಪ್ಪ ಮೋರಿಯ, ಮಂಗಳ ಮೂರ್ತಿ ಮೋರಿಯ, ಜೈ ಗಣಪತಿ. ಗಣಪತಿಗೆ ಮತ್ತೊಮ್ಮೆ ವಂದಿಸುತ್ತಾ ಎಲ್ಲರಿಗೂ ಸಹ ಧನ್ಯವಾದಗಳು.